ನಮಸ್ತೆ, ನಾನಿಲ್ಲಿ Srihari, Localfarmers YouTube channel ಇಂದ. ಲಾಸ್ಟ್ ವಿಡಿಯೋದಲ್ಲಿ ನಾನು ಪಂಪ್ ಯಾವ ರೀತಿ ಕ್ಲೀನ್ ಮಾಡೋದು ಅದನ್ನೆಲ್ಲ ಹೇಳ್ಕೊಟ್ಟಿದ್ದೇನೆ. ಇವತ್ತು ಈ ಪಂಪಿನಲ್ಲಿ ಆಯಿಲ್ ಯಾವ ರೀತಿ ಚೇಂಜ್ ಮಾಡೋದು ಅಂತ ಹೇಳಿ, ಇಂಜಿನ್ ಆಯಿಲ್ ಮತ್ತೆ ಗೇರ್ ಬಾಕ್ಸ್ ಆಯಿಲ್ ಇರುತ್ತೆ, ಅದನ್ನ ಚೇಂಜ್ ಮಾಡಬೇಕು ಅಂತ ಹೇಳಿ ಹೇಳಿದ್ದೆ ಆ ವಿಡಿಯೋದಲ್ಲಿ. ಈಗ ಇದರಲ್ಲಿ ನಾವು ಯಾವ ರೀತಿ ಕ್ಲೀನ್ ಮಾಡೋದು ಅದನ್ನೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ನಾವು ಗೇರ್ ಬಾಕ್ಸಿನದ್ದು ಆಯಿಲ್ ಚೇಂಜ್ ಮಾಡ್ಲಿಕ್ಕೆ ಉಂಟು. ಅದಕ್ಕೆ ಮೊದಲಿಗೆ ಸ್ಕ್ರೂ ಎಲ್ಲ ತೆಗಿಬೇಕು. ಇದರಲ್ಲಿ ಮೇಯ್ನ್ ಆಗಿ ಇಲ್ಲೊಂದು ಸ್ಕ್ರೂ ಉಂಟು, ಇದೊಂದು ಎರಡು ಸ್ಕ್ರೂ ತೆಗಿಬೇಕು. ಮತ್ತೆ ಇಲ್ಲಿ ನಾಲ್ಕು ಸ್ಕ್ರೂ ಉಂಟು, ಅದನ್ನು ತೆಗಿಬೇಕು. ನೋಡಿ ಯಾವ ರೀತಿಯಲ್ಲಿ ತೆಗೆಯುವುದು ನೋಡಿ. ಅದಕ್ಕೊಂದು ಸಣ್ಣ ಒಂದು ಸ್ಪ್ಯಾನರ್ ಬೇಕು. ನೋಡಿ ಸ್ಕ್ರೂ ಈ ಥರ ತೆಗೆಯುವುದು, ತೆಗೆದು ಸೈಡಲ್ಲಿ ಇಡಬೇಕು ಕ್ಲೀನಾಗಿ. ನೋಡಿ ಅದರೊಳಗಡೆ ಇರುವ ಆಯಿಲ್ ಯಾವ ರೀತಿಯಾಗಿದೆ ನೋಡಿ. ಒಂದು ರೀತಿ ಮಣ್ಣು ಮಣ್ಣು ಸೇರಿದ ಹಾಗೆ ಉಂಟು ಎಲ್ಲ. ಅಂದರೆ ಇದು ಔಷಧಿ ಎಲ್ಲ ಇದಕ್ಕೆ ಬರ್ತದೆ, ಅದರಿಂದಾಗಿ ಈ ಕಲರಿಗೆ ಬಂದದ್ದಿದು. ಇದನ್ನು ನಲವತ್ತು ದಿವಸಕ್ಕೆ ಒಮ್ಮೆ ಚೇಂಜ್ ಮಾಡ್ತಾ ಇರಬೇಕು ನಾವು ಈ ಗೇರ್ ಬಾಕ್ಸಿನ ಆಯಿಲನ್ನು. ನೋಡಿ ಈ ರೀತಿ ಒಂದು ಪಾತ್ರೆಗೆ ಹಾಕಿಕೊಳ್ಳೋದು. ಈ ರೀತಿ ಸ್ವಲ್ಪ ಬಗ್ಗಿಸಬೇಕು. ಬಗ್ಗಿಸುವಾಗ ಎಲ್ಲ ಈ ಆಯಿಲ್ನ ಅಂಶ ಎಲ್ಲ ಇದಕ್ಕೆ ಬಂದಿರ್ತದೆ. ನೋಡಿ ಎಷ್ಟು ಜಿಡ್ಡು ಜಿಡ್ಡಾಗಿದೆ. ತಪ್ಪದೆ ನಲವತ್ತು ದಿವಸಕ್ಕೆ ಒಂದು ಬಾರಿ ಇದನ್ನು ಚೇಂಜ್ ಮಾಡಬೇಕು. ನೋಡಿ ಕ್ಲೀನಾಗಿ ಒಂದು ಐದು ನಿಮಿಷ ಹೀಗೆ ಹಿಡಿಬೇಕು, ಆಗ ಎಲ್ಲ ಕೆಳಗಡೆ ಬರ್ತದೆ. ಇನ್ನೂ ಸಹ ಇದರಲ್ಲಿ ಸ್ವಲ್ಪ ಜಿಡ್ಡು ಜಿಡ್ಡು ಇರ್ತದೆ, ಅದಕ್ಕೆ ನಾವು ಪೆಟ್ರೋಲ್ ಹಾಕಿ ಮತ್ತೊಮ್ಮೆ ಸ್ಕ್ರೂ ಎಲ್ಲ ಟೈಟ್ ಮಾಡಿ ಮತ್ತೆ ನಾವು ಒಮ್ಮೆ ಪಂಪು ಸ್ಟಾರ್ಟ್ ಮಾಡಲಿಕ್ಕೆ ಉಂಟು. ನೋಡಿ ಇದಕ್ಕೆ ಸ್ವಲ್ಪ ಪೆಟ್ರೋಲ್ ಹಾಕೋದು. ಈ ರೀತಿ ಪೆಟ್ರೋಲ್ ಎರಿತಾ ಇದ್ದೇವೆ. ಒಂದು ಇನ್ನೂರು ಎಮ್ ಎಲ್ ಆಗುವಷ್ಟು ಹಾಕ್ಬೋದು, ಇಲ್ಲ ಒಂದು ನೂರು ಎಮ್ ಎಲ್ ಸಹ ಸಾಕಿದು. ನೋಡಿ ಸ್ಕ್ರೂ ಎಲ್ಲ ಟೈಟ್ ಮಾಡೋದು, ನಾಲ್ಕು ಸ್ಕ್ರೂಗಳನ್ನು ಸಹ ಟೈಟ್ ಮಾಡೋದು ಗಟ್ಟಿಯಾಗಿ. ರಾಂಗ್ ಥ್ರೆಡ್ ಅಲ್ಲಿಂದ ನೋಡಿ ಈ ರೀತಿ ಟೈಟ್ ಮಾಡೋದು ನಾಲ್ಕು ಸೈಡಿಂದ ಸಹ. ಸ್ವಲ್ಪ ಪೆಟ್ರೋಲ್ ಎರೆದು ಇಂಜಿನ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ.
ನೋಡಿ, ಈಗ ಈ oil ಇದೆಯಲ್ಲ, ಇದರ ಒಳಗಡೆ ಇರುವಂಥದ್ದು ಈ ಪೆಟ್ರೋಲ್ನ ಜೊತೆಗೆ ಸೇರಿ ಒಂದು ತೆಳ್ಳಗೆ ಆಗಿದೆ ನೋಡಿ. ಇದನ್ನು ಈಗ ತೆಗೆದು ಮತ್ತೆ ಬಿಸಾಡೋದು. ನೋಡಿ, ಎಲ್ಲ ಕ್ಲೀನ್ ಆಯಿತು. ಅದರ ಒಳಗಡೆ ಇರುವ ರಾಡು ಪೂರ್ತಿ ಈಗ ಕ್ಲೀನ್ ಆಯಿತು. ಜಿಡ್ಡು ಜಿಡ್ಡು ಅಂಶ ಪೂರ್ತಿ ಹೊರಗಡೆ ಬಂತೀಗ ನೋಡಿ. ಒಂದು ಎರಡು ನಿಮಿಷ ಈ ರೀತಿ ಪಂಪನ್ನು ಮಗುಚಿಟ್ಟರೆ ಎಲ್ಲ ಹೊರಗಡೆ ಹೋಗಿರುತ್ತೆ ನೋಡಿ. ಕ್ಲೀನ್ ಆಗ್ತಾ ಉಂಟು ಈಗ ಪಂಪು. ಸ್ವಲ್ಪ ಬಟ್ಟೆಯಿಂದ ಕ್ಲೀನ್ ಮಾಡ್ಕೊಳ್ಬೇಕು ಈ ರೀತಿ. ಎಲ್ಲ ಒಳಗಡೆದ್ದು ಕೊಳಕೆಲ್ಲ ಕ್ಲೀನ್ ಆಗಬೇಕು. ಇನ್ನದಕ್ಕೆ oil ಎರೆಯುವುದು ನೋಡಿ. ಇದರಲ್ಲಿ ಒಂದು ನೂರೈವತ್ತು ಎಮ್ ಎಲ್ oil ಎರಿಬೇಕು. ಈ ಪೈಪ್ ರಾಡ್ ಇದೆಯಲ್ಲ, ಆ ರಾಡಿನ ಒಂದು ಅರ್ಧ ಭಾಗ ಆಗುವಷ್ಟು oil ಎರೆಯುವುದು ಈ ರೀತಿಯಲ್ಲಿ ನೋಡಿ. ಹಾಂ, ಇಷ್ಟು ಎರೆದ್ರೆ ಸಾಕಾಗತ್ತೆ. ನಂತರ ಈ ಕ್ಯಾಪ್ ಇಟ್ಟು ನಟ್ ಬೋಲ್ಟು ಟೈಟ್ ಮಾಡಬೇಕು. ರಾಂಗ್ ಥ್ರೆಡ್ ಹಾಕಬಾರ್ದು. ಸಲೀಸಾಗಿ ಈ ನಟ್ ಬೋಲ್ಟ್ಗಳು ಇದಕ್ಕೆ ಸೆಟ್ಟಾಗಿ ಕೂತ್ಕೊಳ್ಬೇಕು. ಇಲ್ಲಿ ಸ್ಕ್ರೂ ಎಲ್ಲ ಟೈಟ್ ಮಾಡಿ ಆಯಿತು. ನಾಲ್ಕು ಸ್ಕ್ರೂಗಳನ್ನು ಟೈಟ್ ಮಾಡಿ ಮತ್ತೆ ಕೆಳಗಡೆ ಇರುವ ಸ್ಕ್ರೂಗಳನ್ನು ಸಹ ಟೈಟ್ ಮಾಡಬೇಕು. ಈ ರೀತಿ ಕ್ಲೀನಾಗಿ ಟೈಟ್ ಆಗಬೇಕು, ಅಂದರೆ ಗಟ್ಟಿ ಆಗಬೇಕು ಚೆನ್ನಾಗಿ ಆ ರೀತಿಯಲ್ಲಿ ನೋಡಿ. ಈ ರೀತಿಯಲ್ಲಿ ನಾಲ್ಕು ಸ್ಕ್ರೂ ಸಹ ಟೈಟ್ ಆಗಬೇಕು ಈ ರೀತಿಯಲ್ಲಿ. ಆಯಿಲ್ ಸಹ ಸ್ವಲ್ಪ ಕಪ್ಪಾಗಿದೆ, ಅದನ್ನೀಗ ಚೇಂಜ್ ಮಾಡೋದು. ಈ ರೀತಿಯಲ್ಲಿ ತೆಗೆಯೋದು. ಇದು ತುಂಬ ಸುಲಭ. ಜಸ್ಟ್ ಈ ರೀತಿಯಲ್ಲಿ ಓಪನ್ ಮಾಡಿ ಕೆಳಗಡೆ ಎರೆದ್ರೆ ಆಯಿತು. ನೋಡಿ, ಈ ರೀತಿ ಒಂದು ತೊಂಬತ್ತು ಎಮ್ ಎಲ್ ಆಗುವಷ್ಟು ಆಯಿಲನ್ನು ಎರಿತಾ ಇದ್ದೇವೆ. ಇದು ಇಂಜಿನ್ oil ಟ್ವೆಂಟಿ ಫೋರ್ಟಿ, ಇದನ್ನು ಇದಕ್ಕೆ ಹಾಕಬೇಕು. ಸರಿ ನೋಡಿ ಹಾಕಬೇಕು ಇದಕ್ಕೆ. ನೋಡಿ, ಇದರಲ್ಲಿ ಒಂದು ಗೇಜ್ ಲೆವೆಲ್ ನೋಡ್ಬೋದು, ಇಷ್ಟಾಗಿರಬೇಕು ಈ ರೀತಿಯಲ್ಲಿ. ನೋಡಿ, ಇದು ಇಂಜಿನ್ oil ಟ್ವೆಂಟಿ ಫೋರ್ಟಿ ಇದಕ್ಕೆ ನಾವು ಎರೆದದ್ದು. ಇದು ಗೇರ್ ಬಾಕ್ಸ್ oil, ಇದಕ್ಕೆ ಟ್ವೆಂಟಿ ಫೋರ್ಟಿಯೇ ನಾವು ಹಾಕಿದ್ದೇವೆ. ನೀವು ಟ್ವೆಂಟಿ ಫೋರ್ಟಿ ಹಾಕ್ಬೋದು, ಇಲ್ಲ ಗೇರ್ oil ಸಹ ಇದಕ್ಕೆ ಹಾಕ್ಬೋದು ಇದಕ್ಕೆ. ಸೊ ಈ ರೀತಿ ನಾವು ಈಗ ಎರಡು oil ಸಹ ಚೇಂಜ್ ಮಾಡಿ ಆಯಿತು. ಪಂಪ್ ರೆಡಿ ಆಗಿದೆ ಈಗ. ಇನ್ನು ನಾವು ಪೆಟ್ರೋಲ್ ಹಾಕಿ ಪಂಪ್ ಸ್ಟಾರ್ಟ್ ಮಾಡಿಕೊಂಡು ತೋಟಕ್ಕೆ ಹೋಗಿ ಔಷಧಿ ಬಿಡಲಿಕ್ಕೆ ಉಪಯೋಗ ಮಾಡ್ಬೋದು.